ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ JAGRUTHI Tech for you. ಎಲ್ಲರಿಗೂ ಜಾಗೃತಿ ಟೆಕ್ ಫಾರ್ ಯುಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಬಂದು secugen RD service ನ ಯಾವ ತರ ರೀಚಾರ್ಜ್ ಮಾಡ್ಕೊಳ್ಳೋದು ಅಂತ. ಆ secugen ಡಿವೈಸ್ ನ ನಾವು ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಕ್ಕೆ ಆಗಿರ್ಬೋದು, ಇಲ್ಲ ಅಮೌಂಟ್ ವಿಡ್ರಾಲ್ ಮಾಡಕ್ಕಾಗಿರ್ಬೋದು, ಮತ್ತೆ ಆಯುಷ್ಮಾನ್ ಕಾರ್ಡ್ ಮಾಡಕ್ಕಾಗಿರ್ಬೋದು, ಸುಮಾರು ಕಡೆ ನಾವು ಇದನ್ನ ಯೂಸ್ ಮಾಡ್ತೀವಿ. RD service ಒಂದ್ ವರ್ಷಕ್ಕೊಂದ್ಸಲ ನಾವು ರಿನ್ಯೂವಲ್ ಮಾಡಬೇಕಾಗತ್ತೆ. ಸೊ ಇವತ್ತು RD ಸರ್ವಿಸ್ನ ಯಾವ ತರ ನಾವು ರೀಚಾರ್ಜ್ ಮಾಡ್ಕೋಬೇಕು, ಅದೇನು ಪ್ರೊಸೆಸ್ ಇದೆ ಅಂತ ನೋಡೋಣ. ಸೊ ಆ ವಿಡಿಯೋನ ಕೊನೆ ತನಕ ನೋಡಿ. ಸೊ ಮೊದಲಿಗೆ ನೀವು ಆ ಗೂಗಲ್ ಕ್ರೋಮಲ್ಲಿ ಆ secugen india ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿ. ನೀವು ನೋಡ್ಬೋದು ಆ ಇಂಟರ್ಫೇಸ್ ಈ ತರ ಓಪನ್ ಆಗುತ್ತೆ. ಆ ಫಸ್ಟ್ ಒನ್ ಇದೆ ನೋಡಿ, ಆ secugen india ಅಂತ, ಅದನ್ನ ಕ್ಲಿಕ್ ಮಾಡ್ಕೊಳ್ರಿ. ಅದನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಈ ತರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ನೋಡ್ಬೋದು ಇದರಲ್ಲಿ ಆ ಸರ್ವಿಸ್ ಅಂತ ಹೇಳಿರುತ್ತೆ. ಆ ಸರ್ವಿಸ್ ಮೇಲೆ ನೀವು ಮೌಸ್ ತಗೊಂಡು ಹೋದ್ರೆ ಅಲ್ಲಿ ಕೆಳಗಡೆ RD service ಅಂತೇಳಿ ಬರುತ್ತೆ. ಅದನ್ನ ನೀವು ಕ್ಲಿಕ್ ಮಾಡ್ಕೊಳ್ರಿ. ಈ ಸೈಟ್ನ ಆ ಲಿಂಕ್ನ ನಾನು ಈ ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ. ನೀವು ಡೈರೆಕ್ಟ್ ಆಗಿ ಆ ಲಿಂಕ್ನ ಕ್ಲಿಕ್ ಮಾಡ್ಕೊಂಡು ನೀವು ರೀಚಾರ್ಜ್ ಮಾಡ್ಕೋಬಹುದು ನಿಮ್ಮ ಡಿವೈಸ್ನ. ನೆಕ್ಸ್ಟ್ ಆ ಚೆಕ್ ಡಿವೈಸ್ ಸ್ಟೇಟಸ್ ಅಂತಿದೆ ನೋಡಿ, ಅದನ್ನ ಕ್ಲಿಕ್ ಮಾಡ್ಕೊಳ್ರಿ. ಅದಾದ್ಮೇಲೆ ಇಲ್ಲಿ ನಿಮ್ಮ ಸೀರಿಯಲ್ ನಂಬರ್ನ ಹಾಕ್ಬೇಕಾಗತ್ತೆ. ನಿಮ್ಮ ಡಿವೈಸ್ನ ಸೀರಿಯಲ್ ನಂಬರ್ ಹಾಕ್ಬೇಕಾಗತ್ತೆ. ಅದು ಸೀರಿಯಲ್ ನಂಬರ್ ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಆ ಸೈಡಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ. ಆ ಸೀರಿಯಲ್ ನಂಬರ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಒಂದ್ಸಲ ನಾನು ಟೈಪ್ ಮಾಡ್ಕೊಂಡಿದ್ದೀನಿ, ಅದನ್ನೇ ನಾನು ಕ್ಲಿಕ್ ಮಾಡ್ಕೋತೀನಿ. ಮಾಡ್ಕೊಂಡು ಜಸ್ಟ್ ನೀವು ಚೆಕ್ ಅಂತ ಕ್ಲಿಕ್ ಮಾಡ್ಕೊಂಡ್ರೆ ನೀವು ನೋಡ್ಬೋದು, registered with Secugen India expire on September 1, 2024. ನನ್ನ ಡಿವೈಸ್ದು ರೀಚಾರ್ಜ್ ಮುಗಿದು ಸುಮಾರು ಒಂದು 5ರಿಂದ 6 ದಿವಸ ಆಯಿತು, ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಸೊ ಇವಾಗ ನೆಕ್ಸ್ಟ್ ಮತ್ತೆ ನಾನು ರೀಚಾರ್ಜ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ಬೋದು ಆ ಪಕ್ಕದಲ್ಲೇ 1 ಮಂತ್ ಅಂತೇಳಿದೆ. ನೀವು 1 ಮಂತ್ ಮಾಡಿದ್ರೆ 35 ರುಪೀಸು ನೀವು ವಿತ್ ಟ್ಯಾಕ್ಸ್ ಪೇ ಮಾಡಬೇಕಾಗುತ್ತೆ. 12 ಮಂತ್ಸ್ ಮಾಡಿದ್ರೆ 295 ವಿತ್ ಟ್ಯಾಕ್ಸ್, 250 ಅದ್ರದ್ದು ಪೇಮೆಂಟ್ ಆಗಿರುತ್ತೆ. ಮತ್ತೆ 45 ರುಪೀಸ್ GST ಇರುತ್ತೆ, 18%. ಟೋಟಲ್ 295 ಮಾಡಬೇಕಾಗುತ್ತೆ ನೀವು ಪೇ. ಅದನ್ನು ನೀವು ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನ ನೀವು ಪೀರಿಯಡ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಆ ಕೆಳಗಡೆ ಆ ಪೇ now ಅಂತ ಕೊಟ್ಟರೆ ಇಲ್ಲಿ ಆ ಪರ್ಸನಲ್ ಇನ್ಫಾರ್ಮೇಶನ್ ಕೇಳುತ್ತೆ. ಇಲ್ಲಿ ನಿಮ್ಮ ನೇಮ್ ಹಾಕೊಳ್ರಿ, ನೇಮ್ ಮತ್ತು ನಿಮ್ಮ ಅಡ್ರೆಸ್ಸು ಹಾಕೊಳ್ರಿ. ಅದು ಕಂಪಲ್ಸರಿ ಆಗಿರುತ್ತೆ, ಯಾಕಂದರೆ ಎಲ್ಲನೂ ಕೂಡ ಸ್ಟಾರ್ ಮಾರ್ಕಲ್ಲಿದೆ, ಕಂಪಲ್ಸರಿ ಎಲ್ಲನೂ ಕೂಡ ಹಾಕೋಬೇಕಾಗುತ್ತೆ. ಹಾಕೊಂಡು ನೆಕ್ಸ್ಟು ಲಾಸ್ಟಲ್ಲಿ ನಿಮ್ಮ ಫೋನ್ ನಂಬರ್ ಮತ್ತು ಇಮೇಲ್ ಐಡಿನ ಹಾಕೊಂಡು ಚೆಕ್ಔಟ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಈ ಥರ ಒಂದು ಚೆಕ್ಔಟ್ ಓಪನ್ ಆಗುತ್ತೆ. ನೀವು ನೋಡ್ಬೋದು, ಇಲ್ಲಿ ನಿಮ್ಮ ಪರ್ಸನಲ್ ಇನ್ಫಾರ್ಮೇಷನ್ ಇದೆ, ನೀವೇನು ಹಾಕಿರ್ತೀರ ಅಡ್ರೆಸ್ ಇದೆ, ಆರ್ಡರ್ ಡೀಟೇಲ್ಸ್ ಅಂತೇಳಿ, ನಿಮ್ಮ ಸೀರಿಯಲ್ ನಂಬರ್ ಇದೆ, ನಿಮ್ಮ ಡಿವೈಸ್ದು ಸೀರಿಯಲ್ ನಂಬರ್ ಆಗಿರುತ್ತೆ.
ಕೆಳಗಡೆ ಪೇ now ಅಂತ ಇರುತ್ತೆ, ನೀವು ಅದನ್ನು ಕ್ಲಿಕ್ ಮಾಡಿಕೊಳ್ಳ್ರಿ.
ಅದು ಡೈರೆಕ್ಟಾಗಿ ನೀವು UPI ಇಂದನೂ ಪೇ ಮಾಡ್ಬೋದು, ಇಲ್ಲ ನೆಟ್ ಬ್ಯಾಂಕಿಂಗಿಂದ ಪೇ ಮಾಡ್ಬೋದು, ಇಲ್ಲ ನಿಮ್ಮ ಫೋನ್ಪೇ ವ್ಯಾಲೆಟು ಮತ್ತು ಅಮೆಝಾನ್ ಪೇ ವ್ಯಾಲೆಟಿಂದನೂ ನೀವು ಪೇ ಮಾಡ್ಬೋದು. ನಾ ಇಲ್ಲಿ UPI ಇಂದ ನಾನು ಪೇ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು UPI IDನ ಹಾಕೋತೀನಿ. ನೀವು ಅಷ್ಟೇ, ನಿಮಗೆ ಯಾವುದು ಈಸಿ ಅನಿಸುತ್ತೆ ಅದರಿಂದ ಪೇ ಮಾಡಿ. ನಾನು UPI ಇಂದ ಪೇ ಮಾಡ್ತಾ ಇದ್ದೀನಿ. UPI IDನ ಹಾಕ್ಕೊಂಡು ವೆರಿಫೈ ಆ್ಯಂಡ್ ಪೇ ಅಂತ ಇದೆ, ಅದನ್ನು ನೀವು ಕ್ಲಿಕ್ ಮಾಡಿಕೊಂಡ್ರೆ ನೀವು ಯಾವುದರಿಂದ ನೀವು ಪೇ ಮಾಡ್ತಿರ್ತೀರ ಆ ಆ್ಯಪಲ್ಲಿ ಒಂದು ನೋಟಿಫಿಕೇಶನ್ ಬರುತ್ತೆ. ಆ ನೋಟಿಫಿಕೇಶನ್ ಕೂಡ ನಾನು ನಿಮಗೆ ಸೈಡಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಪೇ ಅಂತ ಕ್ಲಿಕ್ ಮಾಡಿಕೊಂಡು ನೀವು ನಿಮ್ಮ UPI ಪಿನ್ನನ್ನು ಹಾಕ್ಬಿಟ್ರೆ ಸಾಕು, ಆಟೋಮೆಟಿಕ್ಕಾಗಿ ಇಲ್ಲಿ ಪೇ ಆಗಿದ್ದು ಶೋ ಆಗುತ್ತೆ ನೋಡಿ. Confirmation payment, payment successfully, payment ಕೂಡ ಸಕ್ಸಸ್ಫುಲಿ ಆಯಿತು. ವೆಂಕಟೇಶ್ 295 ಪೇ ಆಗಿದೆ. ಓಕೆ, ನನ್ನ ಡಿವೈಸ್ ರೀಚಾರ್ಜ್ ಆಯಿತು. ನಿಮ್ಮ ಮುಂದೆನೇ ಲೈವ್ ಆಗಿ ಮಾಡಿದ್ದು. ಇಲ್ಲಿ ನೀವು ನೋಡ್ಬೋದು, "Your device is renewed successfully" ಅಂತೇಳಿ ಬಂದಿದೆ. ಇಲ್ಲಿ ಮತ್ತೆ ಸೀರಿಯಲ್ ನಂಬರಲ್ಲಿ ನಿಮ್ಮ ಸೀರಿಯಲ್ ನಂಬರ್ನ, ಅಂದ್ರೆ ನಿಮ್ಮ ಡಿವೈಸ್ನ ಸೀರಿಯಲ್ ನಂಬರ್ನ ಹಾಕ್ಬಿಟ್ಟು ಚೆಕ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನೀವು ನೋಡ್ಬೋದು, "Registered with Secugen India, expire on 6 September 2025." ಮತ್ತೊಂದು ವರ್ಷ, ಇವತ್ತಿಗೆ ಒಂದು ವರ್ಷದವರೆಗೂ ನನ್ನ ಡಿವೈಸ್ ಆಕ್ಟಿವ್ ಇರುತ್ತೆ. ಸೊ ಇಷ್ಟೇ, ತುಂಬ ಈಸಿ ಇದೆ ಆ secugen RD ಸರ್ವಿಸ್ನ ರೀಚಾರ್ಜ್ ಮಾಡ್ಕೊಳ್ಳೋದು. ಈ ವಿಡಿಯೋದಲ್ಲಿ ಏನಾದರೂ ಗೊತ್ತಾಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತೋದ್ರಿಂದ ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.